Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಯಾರ್ಯಾರು ಈ ಒಂದು ಗೆಸ್ಟ್ ಫ್ಯಾಕಲ್ಟೀಸ್ಗಳಾಗಿ ನೀವೇನು ವರ್ಕ್ ಮಾಡ್ತಾ ಇದ್ದೀರಾ, ಸೊ ನಿಮ್ಮ ಸ್ಯಾಲರಿಲಿ ಏನಾದರೂ ಹೈಕ್ ಆಗುತ್ತಾ, ನಿಮ್ಮ ಸ್ಯಾಲರಿಲಿ ಏನಾದರೂ ಅಥವಾ ಗೌರವಧನ ಅಂತ ನಾವೇನು ಹೇಳ್ತೇವೆ ಅದರಲ್ಲಿ ಏನಾದರೂ ಜಾಸ್ತಿ ಮಾಡುವಂತಹ ಸಾಧ್ಯತೆಗಳು ಏನಾದರೂ ಇದೆನಾ? ಸೊ ಇದ್ರ ಬಗ್ಗೆ ಏನು ವಿಧಾನಸಭೆಯಲ್ಲಿ ಸೆಷನ್ಗಳು ಏನು ನಡೀತಾ ಇದ್ದಾವೆ ಅದರಲ್ಲಿ ಡಿಸ್ಕಷನ್ ಆಗಿದೆ. ಸೊ ಆ್ಯಕ್ಚುಲಾಗಿ ಏನಾಗಿದೆ, ಹಾಗೆ ಸರ್ಕಾರ ಕೊಟ್ಟಂತಹ ಒಂದು ಸ್ಟೇಟಸ್ ಏನು, ನಿಜವಾಗ್ಲೂ ಸ್ಯಾಲರಿ ಹೈಕ್ ಆಗುತ್ತಾ ಸರ್ನ ಆ್ಯಕ್ಚುಲಾಗಿ ಸರ್ಕಾರ ಏನು ಹೇಳಿದೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಒಂದು ಗೆಸ್ಟ್ ಫ್ಯಾಕಲ್ಟೀಸ್ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೀವೆಲ್ಲ ನೋ ನೀವು I hope ನಿಮಗೆಲ್ಲ ಗೊತ್ತಿರುತ್ತೆ ಏನು ವಿಧಾನಸಭೆಯಲ್ಲಿ ಬಜೆಟ್ ಅಧಿವೇಶನ ಏನಿದೆ, ಸೊ ಅದರಲ್ಲಿ ಏನು ಪ್ರಶ್ನೋತ್ತರ ರೌಂಡ್ ಏನಿರುತ್ತೆ ಅದರಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ. ಸೊ ನೋಡ್ತಾ ಇರ್ಬೋದು, ಮೊಟ್ಟ ಮೊದಲ ಪ್ರಶ್ನೆ ರಿಗಾರ್ಡಿಂಗ್ ಈ ಒಂದು G F G C guest ಫ್ಯಾಕಲ್ಟೀಸ್ನ ಬಗ್ಗೆ, ಬಹಳ ಮುಖ್ಯವಾಗಿ ವೇತನದ ಬಗ್ಗೆ. ಸೊ ಮೊಟ್ಟ ಮೊದಲ ಪ್ರಶ್ನೆ, ರಾಜ್ಯದ ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರುಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಉಪನ್ಯಾಸಕರುಗಳ ವೇತನ ಎಷ್ಟು ಅಂತ ಕೇಳಿದ್ದಾರೆ. ಹಾಗೂ ಈ ಉಪನ್ಯಾಸಕರುಗಳಿಗೆ ಸರ್ಕಾರದಿಂದ ನೀಡಲಾಗುತ್ತಿರುವ ವೇತನ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಸರ್ಕಾರದ ಕಡೆಯಿಂದ ಏನು ಉತ್ತರ ಬಂದಿದೆ, ರಾಜ್ಯದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಉಪನ್ಯಾಸಕರುಗಳಿಗೆ ಏನು ಸರ್ಕಾರದ ಆದೇಶ ಸಂಖ್ಯೆ ಇದೆ ಎರಡು ಸಾವಿರದ ಇಪ್ಪತ್ತೆರಡರದ್ದು, ಸೊ ಅದರ ಅನ್ವಯ ಪ್ರಸ್ತುತ ಗೌರವಧನವನ್ನು ಈ ಕೆಳಗಿನಂತೆ ನಾವು ಕೊಡ್ತಾ ಇದ್ದೇವೆ ಅಥವಾ ನೀಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಸೊ ಮೊಟ್ಟ ಮೊದಲನೇ ಆಪ್ಷನ್ ಹೇಳೋದಾದರೆ, ಈ ಒಂದು ಐದು ವರ್ಷ ಯಾರ್ದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಹಾಗೆ ಅದಕ್ಕಿಂತ ಹೆಚ್ಚಿನ ಒಂದು ಸೇವೆಯ ಅವಧಿ ಇರುತ್ತೆ ಆ್ಯಸ್ ಅ ಗೆಸ್ಟ್ ಫ್ಯಾಕಲ್ಟೀಸ್ ಆಗಿ. ಸೊ ಅಂತಹ ಅಭ್ಯರ್ಥಿಗಳಿಗೆ ಜೊತೆಗೆ ಯು ಜಿ ಸಿ ಹೇಳಿದಂತಹ ಎಲ್ಲ ಒಂದು ಕ್ವಾಲಿಫಿಕೇಷನ್ ಏನಿರುತ್ತೆ, ಸಚ್ ಆ್ಯಸ್ ಈ ಒಂದು ಕೆ ಸೆಟ್ ಆಗಿರಬೇಕು, ಅಥವಾ U G C N T A NET pass ಆಗಿರಬೇಕು, ಅಥವಾ ಪಿ ಹೆಚ್ ಡಿ ಇರಬೇಕು ಸರ್. ಈ ರೀತಿ ಏನು ಯು ಜಿ ಸಿ ನಿಯಮಾವಳಿಗಳನ್ನು ಹೇಳಿದೆ. ಸೊ ಆ ರೀತಿ ನಿ ವಿದ್ಯಾರ್ಹತೆ ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಮಂತ್ಲಿ ಎಷ್ಟು ಕೊಡ್ತಾ ಇದ್ದಾರೆ ಅಂತೆ, ಥರ್ಟಿ ಟೂ ತೌಸಂಡ್ ರುಪೀಸ್ನ ಕೊಡ್ತಾ ಇದ್ದಾರೆ. ಹಾಗೆಯೇ ಫ್ರೆಂಡ್ಸ್, ಈ ಒಂದು ಎರಡನೇ ಒಂದು ವೇತನ ಒಂದು ಆಪ್ಷನ್ ಹೇಳೋದಾದರೆ, ಐದು ವರ್ಷಕ್ಕಿಂತ ಕಡಿಮೆ ಅವಧಿಗೆ ಅತಿಥಿ ಉಪನ್ಯಾಸಕರುಗಳಾಗಿ ಸೇವೆ ಸಲ್ಲಿಸಿದ ಜೊತೆಗೆ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಥರ್ಟಿ ತೌಸಂಡ್ ರುಪೀಸ್ನ ಕೊಡ್ತಾ ಇದ್ದಾರೆ. ನೋಡಿ, ಐದು ವರ್ಷಕ್ಕಿಂತ ಕಡಿಮೆ ಎಕ್ಸ್ಪೀರಿಯನ್ಸ್ ಇದೆ, ಹಾಗೆಯೇ ಯು ಜಿ ಸಿ ಹೇಳಿದಂತಹ ಎಲ್ಲ ಒಂದು ವಿದ್ಯಾರ್ಹತೆಯನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ಸ್ಗಳನ್ನು ಅವರು ಹೊಂದಿದ್ದಾರೆ ಅಂತ ಹೇಳೋದಾದರೆ ಥರ್ಟಿ ತೌಸಂಡ್ ರುಪೀಸ್ ಅವರಿಗೆ ಮಂತ್ಲಿ ಪೇಮೆಂಟ್ನ ಕೊಡ್ತಾ ಇದ್ದಾರೆ. ಹಾಗೆಯೇ ಇನ್ನೊಂದು ಮೂರನೇ ಒಂದು ರೀತಿಯ ವೇತನವನ್ನು ನಿಮಗೆ ಹೇಳೋದಾದರೆ, ಐದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಅವಧಿ ಅತಿಥಿ ಉಪನ್ಯಾಸಕರುಗಳಾಗಿ ಸೇವೆ ಸಲ್ಲಿಸಿರ್ತಾರೆ, ಜೊತೆಗೆ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಇಲ್ಲ, ಆಯಿತಾ, ಅವರಿಗೆ ಅಂತಹ ಅಭ್ಯರ್ಥಿಗಳಿಗೆ ಹೊಂದಿಲ್ಲ ಅವರು. ಸೊ ಆದರೂ ಅಂತಹ ಅಭ್ಯರ್ಥಿಗಳಿಗೆ ಎಷ್ಟು ಕೊಡ್ತಾ ಇದ್ದಾರಂತೆ, ಟ್ವೆಂಟಿ ಏಯ್ಟ್ ತೌಸಂಡ್ ರುಪೀಸ್ ಕೊಡ್ತಾ ಇದ್ದಾರೆ ಆ ಒಂದು ಎಕ್ಸ್ಪೀರಿಯನ್ಸಿಗೆ, ಸರಿನಾ, ಬೆಲೆಯನ್ನು ಕೊಟ್ಟು ಟ್ವೆಂಟಿ ಏಯ್ಟ್ ತೌಸಂಡ್ ರುಪೀಸ್ನ ಕೊಡ್ತಾ ಇದ್ದಾರೆ. ಹಾಗೆಯೇ ಆಸ್ಪಿರೆಂಟ್ಸ್, ಇನ್ನೊಂದು ಕೊನೆಯ ಒಂದು ವೇತನ ಒಂದು ಸೀರೀಸ್ನ ನಿಮಗೆ ಹೇಳೋದಾದರೆ, ಐದು ವರ್ಷಕ್ಕಿಂತ ಕಡಿಮೆ ಅವಧಿಗೆ ಯು ಜಿ ಸಿ ಅತಿಥಿ ಉಪನ್ಯಾಸಕರುಗಳಾಗಿ ಸೇವೆ ಸಲ್ಲಿಸುತ್ತಿರ್ತಾರೆ. ಹಾಗೆಯೇ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಹೊಂದಿರುವುದಿಲ್ಲ. So as per our knowledge I think just P G N complete ಆಗಿರುತ್ತೆ, ಜೊತೆಗೆ ಲೆಸ್ ದೆನ್ ಫೈವ್ ಇಯರ್ಸ್ ಏನು ಎಕ್ಸ್ಪೀರಿಯನ್ಸ್ ಇರುತ್ತೆ. ಅಂತಹ ಅಭ್ಯರ್ಥಿಗಳಿಗೆ ಮಂತ್ಲಿ ಎಷ್ಟು ಕೊಡ್ತಾ ಇದ್ದಾರಂತೆ, ಟ್ವೆಂಟಿ ಸಿಕ್ಸ್ ತೌಸಂಡ್ ರುಪೀಸ್ ಸರ್ಕಾರದ ಕಡೆಯಿಂದ ಆ್ಯಸ್ ಅ ಗೌರವಧನ ವೇತನವಾಗಿ ಅವರಿಗೆ ಅವರಿಗೆ ನೀಡಲಾಗ್ತಾ ಇದೆ ಆಸ್ಪಿರೆಂಟ್ಸ್. ಸೊ ಇದಾಗಿತ್ತು ಈ ಒಂದು ಸ್ಟೇಟಸ್. ತುಂಬ ಜನ ಅಭ್ಯರ್ಥಿಗಳ ಇನ್ನೊಂದು ಪ್ರಶ್ನೆ ಏನು ಅಂತ ಹೇಳೋದಾದರೆ, ನೋಡ್ತಾ ಇರ್ಬೋದು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಏನು ಗೆಸ್ಟ್ ಫ್ಯಾಕಲ್ಟೀಸ್ಗಳಿದ್ದಾರೆ, ಸೊ ಸರ್ಕಾರ ನೀಡ್ತಾ ಇರುವಂತಹ ವೇತನ ತುಂಬ ಕಡಿಮೆ ಇದೆ. ಸೊ ವೇತನ ಏನಾದರೂ ಹೆಚ್ಚು ಮಾಡಲು ಸಹ ಸರ್ಕಾರದ ಏನಾದರೂ ಕ್ರಮ ಕೈಗೊಳ್ತಾ ಇದೆನಾ ಅಂತೇಳಿ ನೋಡಿ. ಈ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಏನು ಅಂತ ಹೇಳೋದಾದರೆ, ಅಭ್ಯರ್ಥಿಗಳು ಕೆಲವೊಂದು ಅಭ್ಯರ್ಥಿಗಳು ಕಾಮೆಂಟಲ್ಲಿ ಹೇಳಿದರು, ಸರ್ ಈ ಒಂದು G F G C guest ಫ್ಯಾಕಲ್ಟೀಸ್ಗಳಲ್ಲಿ ನಾವೇನು ಉಪನ್ಯಾಸಕರಿದ್ದೀವಿ, ಆಯಿತಾ, ಸ್ಯಾಲರಿ ಏನಾದರೂ ಜಾಸ್ತಿ ಮಾಡ್ತಾರಾ ಅಂಥೇಳಿ. ಸೊ ಹಾಗಾಗಿ ನೋಡಿ, ಸರ್ಕಾರದ ಕಡೆಯಿಂದ ಏನು ಇನ್ಫಾರ್ಮೇಷನ್ ಬಂದಿದೆ ಅಂತ ಹೇಳೋದಾದರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರುಗಳಿಗೆ ಪ್ರಸ್ತುತ ಪಾವತಿಸಲಾಗುತ್ತಿರುವ ಗೌರವಧನವನ್ನು ಅವರು ಅವರುಗಳ ಸೇವಾ ಅವಧಿಯ ಆಧಾರದ ಮೇಲೆ ಹೆಚ್ಚಿಸುವ ಬಗ್ಗೆ ಪ್ರಸ್ತಾವನೆಯಲ್ಲಿ ಪ್ರಸ್ತಾವನೆಯು ಪರಿಶೀಲನೆಯಲ್ಲಿರುತ್ತದೆ ಅಂತ ಹೇಳಿದ್ದಾರೆ, ಸರಿನಾ? ಸೊ ಒಂದು ವೇಳೆ ನಿಮ್ಮ ಒಂದು ಸ್ಯಾಲರಿ ಏನಾದರೂ ಜಾಸ್ತಿ ಆಯಿತು ಅಂತಂದರೆ ಯಾವ ಆಧಾರದ ಮೇಲೆ ಮಾಡೋರಿದ್ದಾರೆ ಅವರು, ಸೇವಾ ಅವಧಿ, ಸರಿನಾ? ನಿಮ್ಮ ಒಂದು ನಂಬರ್ ಆಫ್ ಎಕ್ಸ್ಪೀರಿಯನ್ಸ್ ಏನಿದ್ದಾವೆ, number of year of experience ಅಥವಾ number of days of experience, so ಅದರ ಅದರ ಆಧಾರದ ಮೇಲೆ ಸ್ಯಾಲರಿಯನ್ನು, ವೇತನವನ್ನು ನಾವು ಹೆಚ್ಚು ಮಾಡುವಂತಹ ಒಂದು ಪ್ರಸ್ತಾವನೆ, ಒಂದು ಪ್ರಪೋಸಲ್ ನಮ್ಮ ಮುಂದೆ ಇದೆ. ಸೊ ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಸದ್ಯಕ್ಕೆ ನೀಡ್ತಾ ಇರುವಂತಹ ವೇತನ ನಿಮಗೆಲ್ಲ ಗೊತ್ತಾಗಿದೆ. ಹಾಗೆಯೇ ಹೊಸ ವೇತನ ಏನಾದರೂ ಇದಕ್ಕೆ ಎಕ್ಸ್ಟ್ರಾ ಮತ್ತೆ ಆ್ಯಡ್ ಆಗುತ್ತೆ ಆ್ಯಡ್ ಆಗುತ್ತೆ, because ತುಂಬ ಕಡಿಮೆ ಸಂಬಳ ಆಯಿತು. ಸೊ ಏನಾದರೂ ಜಾಸ್ತಿ ಆಗುತ್ತಾ ಅಂತ ಹೇಳೋದಾದರೆ ಅವ್ರು ಏನು ಹೇಳಿದ್ದಾರೆ, ಪ್ರಸ್ತಾವನೆ ಪರಿಶೀಲನೆಯಲ್ಲಿದೆ, ಪ್ರಪೋಸಲ್ನ ಕೊಟ್ಟಿದ್ದಾರೆ, ಬಟ್ ಅದು ನಾವು ರಿವ್ಯೂನ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ ಆಸ್ಪಿರೆಂಟ್ಸ್. ಹಾಗೆಯೇ ಆಸ್ಪಿರೆಂಟ್ಸ್, ಇತ್ತೀಚೆಗೆ I think ಅವರು ಏನು ಮಾಡಿರ್ತಾರೆ, ಈ ಒಂದು ಆರ್ಡರ್ನ ಹಾಕಿದ್ರು ಅನಿಸುತ್ತೆ, ಈ ಅಕಾಡೆಮಿಕ್ ಇಯರ್ ಕಂಪ್ಲೀಟ್ ಆಗುವವರೆಗೆ ಈ ಒಂದು ಉಪನ್ಯಾಸಕರನ್ನು ಕಂಟಿನ್ಯೂ ಮಾಡುವಂಥದ್ದು, ಆಯಿತಾ. I think ಇದು ಮುಂಚೆ ಎಷ್ಟಿತ್ತು, ಟೆನ್ ಮಂತ್ ಅಂತ ಇತ್ತು. ಅಕಾಡೆಮಿಕ್ ಇಯರ್ ಕಂಪ್ಲೀಟ್ ಆಗುವವರೆಗೆ ಅತಿಥಿ ಉಪನ್ಯಾಸಕರನ್ನು ಕಂಪ್ಲೀಟ್ ಈ ಒಂದು ಅವರ ಸೇವೆಯನ್ನು ಮುಂದುವರಿಸ್ತೇವೆ ಅಂತ ಹೇಳಿದರು. ಆ್ಯಂಡ್ ಈಗ ಅವರು ಏನಂತ ಹೇಳಿದ್ದಾರೆ, ಈ ಒಂದು ವೇತನ ಸ್ಯಾಲರಿ ಏನು ಮಾಡ್ತೇವೆ ನಾವು ಪರಿಶೀಲನೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ, ರಿವ್ಯೂನ ಮಾಡ್ತಾ ಇದ್ದೇವೆ, ಖಂಡಿತವಾಗಿಯೂ ಅದರ ಮೇಲೆ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಏನೇ ಅಪ್ಡೇಟ್ ನೆಕ್ಸ್ಟ್ ಬಂತು ಅಂತಂದರೆ ಖಂಡಿತವಾಗಿಯೂ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. ಸೊ ಹಾಗಾಗಿ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for listening. ಈ ಡೀಟೇಲ್ ಆಗಿರುವಂತಹ ಪಿ ಡಿ ಎಫ್ ನಿಮಗೆ ಬೇಕು ಅನ್ನೋದಾಗಿದ್ದರೆ ನಮ್ಮ ಟೆಲಿಗ್ರಾಮಲ್ಲಿ ನಾವು ಪೋಸ್ಟ್ ಮಾಡಿರ್ತೇವೆ, ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ ಅಲ್ಲಿ ಈ ರೀತಿ ಎಲ್ಲ ಅಪ್ಡೇಟ್ಗಳನ್ನು ನಿಮಗೆ ಉಚಿತವಾಗಿ ನೀಡ್ತಾ ಇರ್ತೇವೆ. Thank you for listening. God bless you all.